ಸ್ನೇಹಿತರೆ, ಜಗತ್ತಿನ ಅತ್ಯಂತ ಶ್ರೀಮಂತ ದೇವರು, ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅಂದ ತಕ್ಷಣ ನಮಗೆ ನೆನಪಾಗುವುದು ಆ ಏಳು ಬೆಟ್ಟಗಳ ಸೌಂದರ್ಯ ಮತ್ತು ಆ ದೇವರ ಪವಾಡಗಳು. ಪ್ರತಿ ವರ್ಷ ಕೋಟ್ಯಾಂತರ ಜನರು ಆ ದೇವರ ದರ್ಶನಕ್ಕೆ ಹೋಗ್ತಾರೆ. ಆದರೆ ಸ್ನೇಹಿತರೆ, ಇಲ್ಲಿನ ದೇವರ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ ನಾವು ಕೇಳಿರುವ ಎಷ್ಟೋ ವಿಷಯಗಳು ಕೇವಲ ಕಟ್ಟುಕತೆಗಳ ಅಥವಾ ಅದರ ಹಿಂದೆ ಏನಾದರೂ ವಿಜ್ಞಾನ ಅಡಗಿದೆಯಾ? ಇವತ್ತು ನಾವು ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದ ಬಗ್ಗೆ ಇರುವ ಕೆಲವು ಅಚ್ಚರಿ ಪಡುವಂತಹ ರಹಸ್ಯಗಳನ್ನು ನೋಡೋಣ. ನೀವು ಇವತ್ತಿನವರೆಗೆ ಏನನ್ನು ಸತ್ಯ ಅಂತ ನಂಬಿದ್ದೀರೋ ಅವುಗಳಲ್ಲಿ ಕೆಲವು ಕೇವಲ ಸುಳ್ಳಾಗಿರಬಹುದು. ಹಾಗಾದರೆ ಅಸಲಿ ಸತ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ ಬನ್ನಿ. ನಮ್ಮ ಈ ವಿಡಿಯೋದ ಉದ್ದೇಶ ಯಾರ ನಂಬಿಕೆಗೂ ಧಕ್ಕೆ ತರೋದಲ್ಲ, ಬದಲಾಗಿ ನಮ್ಮ ಭಕ್ತಿಯ ಹಿಂದೆ ಇರುವ ತರ್ಕ ಮತ್ತು ಸತ್ಯವನ್ನು ಅರಿಯುವ ಒಂದು ಸಣ್ಣ ಪ್ರಯತ್ನವಷ್ಟೇ. ಇದು ನಂಬಿಕೆಯ ವಿರುದ್ಧವಲ್ಲ, ಸತ್ಯವನ್ನು ಅರಿಯುವ ಪ್ರಯತ್ನ ಅಷ್ಟೇ. ಸ್ನೇಹಿತರೆ, ಮೊದಲನೇದಾಗಿ ನಾವು ಅತಿ ಹೆಚ್ಚಾಗಿ ಕೇಳುವ ಮಾತು ಅಂದ್ರೆ ತಿರುಪತಿಯಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಕ್ಕೆ ಬೆವರು ಬರುತ್ತೆ ಅನ್ನೋದು. ಗರ್ಭಗುಡಿಯ ತಾಪಮಾನ ಎಷ್ಟೇ ಕಡಿಮೆ ಇದ್ದರೂ, ಎಸಿ ತರಹದ ವಾತಾವರಣ ಇದ್ದರೂ ಕೂಡ ತಿರುಪತಿಯ ಬಾಲಾಜಿಯ ವಿಗ್ರಹದ ಮೇಲೆ ಬೆವರಿನ ಹನಿಗಳು ಕಾಣಿಸಿಕೊಳ್ಳುತ್ತವೆ ಅಂತ ಎಷ್ಟೋ ಜನ ನಂಬುತ್ತಾರೆ. ಅಲ್ಲಿನ ಅರ್ಚಕರೂ ಕೂಡ ಪಠ್ಯವಸ್ತ್ರದಿಂದ ಇದನ್ನು ಒರೆಸುತ್ತಾರೆ ಎಂಬ ಮಾತು ಕೂಡ ಇದೆ. ಆದರೆ ವಿಜ್ಞಾನದ ದೃಷ್ಟಿಯಿಂದ ನೋಡಿದರೆ ಇದನ್ನು ಕಂಡೆನ್ಸೇಷನ್ ಅಥವಾ ಆರ್ದ್ರೀಕರಣ ಅಂತ ಕರೆಯಬಹುದು. ಗರ್ಭಗುಡಿಯಲ್ಲಿ ನಿರಂತರವಾಗಿ ಹಚ್ಚುವ ತುಪ್ಪದ ದೀಪಗಳ ಶಾಖ ಒಂದು ಕಡೆಯಾದರೆ, ವಿಗ್ರಹಕ್ಕೆ ಪದೇ ಪದೇ ಮಾಡುವ ಅಭಿಷೇಕದ ತಣ್ಣನೆಯ ನೀರು ಅಥವಾ ಹಾಲಿನ ಪ್ರಭಾವ ಇನ್ನೊಂದು ಕಡೆ. ಈ ತಾಪಮಾನದ ವ್ಯತ್ಯಾಸದಿಂದ ಕಲ್ಲಿನ ಮೇಲೆ ಸಣ್ಣ ಸಣ್ಣ ನೀರಿನ ಹನಿಗಳು ಸಂಗ್ರಹವಾಗುವುದು ಸಹಜ ಪ್ರಕ್ರಿಯೆ. ಆದರೆ ಆ ವಿಗ್ರಹದ ಶಿಲೆ ಅಷ್ಟು ತೇವಾಂಶವನ್ನು ಹೇಗೆ ಹಿಡಿದಿಟ್ಟುಕೊಳ್ಳುತ್ತದೆ ಎಂಬುದು ಇಂದಿಗೂ ಸಂಶೋಧಕರಿಗೆ ಒಂದು ಪ್ರಶ್ನೆಯಾಗಿಯೇ ಉಳಿದಿದೆ. ಸ್ನೇಹಿತರೆ, ನೀವು ಬಹಳಷ್ಟು ಕಡೆ ಓದಿರಬಹುದು ಅಥವಾ ಕೇಳಿರಬಹುದು, ಸ್ವಾಮಿಯ ವಿಗ್ರಹದ ಬೆನ್ನಿಗೆ ಕಿವಿ ಕೊಟ್ಟರೆ ಸಮುದ್ರದ ಅಲೆಯ ಸದ್ದು ಕೇಳಿಸುತ್ತೆ ಅಂತ. ಆದರೆ ವಾಸ್ತವ ಏನೆಂದರೆ ಇಲ್ಲಿ ನಾವು ವಿಜ್ಞಾನ ಮತ್ತು ಭೌಗೋಳಿಕತೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ತಿರುಮಲ ಇರೋದು ಸಮುದ್ರ ಮಟ್ಟದಿಂದ ಸುಮಾರು 3200 ಅಡಿ ಎತ್ತರದಲ್ಲಿ. ಗರ್ಭಗುಡಿಯು ಸುತ್ತಲೂ ದಪ್ಪನೆಯ ಕಲ್ಲಿನ ಗೋಡೆಗಳಿಂದ ಆವೃತವಾಗಿದೆ. ಅಂತಹ ಕಿರಿದಾದ ಜಾಗದಲ್ಲಿ ಗಾಳಿಯ ಚಲನೆಯಿಂದಾಗಿ ಒಂದು ರೀತಿಯ ವೋರ್ಟೆಕ್ಸ್ ಅಥವಾ ಎಕೋ ಸೃಷ್ಟಿಯಾಗುತ್ತದೆ. ಇದನ್ನೇ ಜನರು ಸಮುದ್ರದ ಸದ್ದು ಎಂದು ಭಾವಿಸುತ್ತಾರೆ. ಆದರೆ ಪುರಾಣಗಳ ಪ್ರಕಾರ ವೆಂಕಟೇಶ್ವರ ಸ್ವಾಮಿ ವೈಕುಂಠದಿಂದ ಬಂದವನು. ಅವನು ಕ್ಷೀರಸಾಗರ ನಿವಾಸಿ. ಹಾಗಾಗಿ ಅವನ ಹೃದಯದಲ್ಲಿ ಆ ಸಮುದ್ರದ ಸದ್ದು ಇಂದಿಗೂ ಅನುರಣಿಸುತ್ತಿದೆ ಎನ್ನುವುದು ಭಕ್ತರ ಅಚಲ ನಂಬಿಕೆ. ಸ್ನೇಹಿತರೆ, ತಿರುಪತಿಯ ಬೆಟ್ಟದಲ್ಲಿ ಕೂದಲು ದಾನ ಮಾಡುವುದು ಎಷ್ಟು ಮುಖ್ಯವೋ, ತಿರುಪತಿ ತಿಮ್ಮಪ್ಪ ಸ್ವಾಮಿಯ ತಲೆ ಮೇಲಿರುವ ಕೂದಲಿನ ಬಗ್ಗೆ ಇರುವ ನಂಬಿಕೆಯೂ ಅಷ್ಟೇ ಗಾಢವಾಗಿದೆ. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಕ್ಕೆ ಇರುವ ಕೂದಲು ಅಸಲಿಯಾದದ್ದು, ಅದು ಎಂದಿಗೂ ಸಿಕ್ಕಾಗುವುದಿಲ್ಲ ಮತ್ತು ಅದು ಇಂದಿಗೂ ಬೆಳೆಯುತ್ತಿದೆ ಎಂಬ ಮಾತಿದೆ. ಪುರಾಣದ ಪ್ರಕಾರ ನೀಲಾದೇವಿಯು ವೆಂಕಟೇಶ್ವರ ಸ್ವಾಮಿಯ ತಲೆಗೆ ಏಟಾದಾಗ ತನ್ನ ಕೂದಲನ್ನು ದಾನ ಮಾಡುತ್ತಾಳೆ. ಅದಕ್ಕೆ ಪ್ರತಿಯಾಗಿ ಸ್ವಾಮಿ ತನ್ನ ಭಕ್ತರು ನೀಡುವ ಕೂದಲನ್ನು ಸ್ವೀಕರಿಸುತ್ತಾನೆ ಎನ್ನುವುದು ನಂಬಿಕೆ.
ಆದರೆ ಈ ಬಗ್ಗೆ ದೇವಸ್ಥಾನದ ಮುಖ್ಯ ಅರ್ಚಕರೇ ಸ್ಪಷ್ಟನೆ ನೀಡಿದ್ದಾರೆ. ವಿಗ್ರಹಕ್ಕೆ ನಿತ್ಯ ಅಲಂಕಾರ ಮಾಡುವಾಗ ಅತ್ಯಂತ ಗುಣಮಟ್ಟದ ರೇಷ್ಮೆಯಂಥ ಎಳೆಗಳಿಂದ ಮಾಡಿದ ಕೇಶರಾಶಿಯನ್ನು ಬಳಸಲಾಗುತ್ತದೆ. ಇದು ಭಕ್ತರ ಕಣ್ಣಿಗೆ ಅಸಲಿ ಕೂದಲಿನಂತೆ ಕಂಡರೂ ಅದರ ಹಿಂದೆ ಒಂದು ಸಂಪ್ರದಾಯವಿದೆ. ಆದರೆ ಎಷ್ಟೋ ಜನ ವಿಗ್ರಹದ ಕೂದಲು ಇಂದಿಗೂ ಅಸಲಿ ಎಂದೇ ನಂಬುತ್ತಾರೆ. ಸ್ನೇಹಿತರೆ, ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಕಾಣುವ ಒಂದು ವಿಷಯದ ಬಗ್ಗೆ ಮಾತನಾಡೋಣ. ನೀವು ಯೂಟ್ಯೂಬ್ ಅಥವಾ ಫೇಸ್ಬುಕ್ನಲ್ಲಿ ತಿರುಪತಿ ಬಾಲಾಜಿಯ ಮೂಲ ವಿಗ್ರಹದ ವಿಡಿಯೋ ಎಂಬ ಶೀರ್ಷಿಕೆಯಡಿ ಎಷ್ಟೋ ವಿಡಿಯೋಗಳನ್ನು ನೋಡಿರಬಹುದು. ನಿಮ್ಮ ಮನೆಯಲ್ಲೂ ಕೂಡ ತಿರುಪತಿ ತಿಮ್ಮಪ್ಪನ ಫೋಟೋ ಇರಬಹುದು. ಆದರೆ ಇದು ನಿಜಕ್ಕೂ ತಿರುಮಲದ ಬಾಲಾಜಿಯ ಮೂಲ ವಿಗ್ರಹನ ಎಂಬ ಪ್ರಶ್ನೆಗೆ ಉತ್ತರ ಖಂಡಿತ ಅಲ್ಲ. ಯಾಕಂದ್ರೆ ತಿರುಮಲ ತಿರುಪತಿ ದೇವಸ್ಥಾನದ ನಿಯಮದ ಪ್ರಕಾರ ದೇವಸ್ಥಾನದ ಒಳಗಡೆ ಕ್ಯಾಮೆರಾ ಅಥವಾ ಮೊಬೈಲ್ ಫೋನ್ಗಳನ್ನು ಕೊಂಡೊಯ್ಯುವುದು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಗರ್ಭಗುಡಿಯ ಒಳಗಿನ ತಿಮ್ಮಪ್ಪ ಸ್ವಾಮಿಯ ವಿಗ್ರಹವನ್ನು ಫೋಟೋ ತೆಗೆಯಲು ಅಥವಾ ವಿಡಿಯೋ ಮಾಡಲು ಯಾರಿಗೂ ಅನುಮತಿ ಇಲ್ಲ. ನೀವು ಇಂಟರ್ನೆಟ್ನಲ್ಲಿ ನೋಡುತ್ತಿರುವ ವಿಡಿಯೋಗಳು ಅಥವಾ ನಿಮ್ಮ ಮನೆಯಲ್ಲಿರುವ ದೇವರ ಫೋಟೋಗಳು ಚೆನ್ನೈನಲ್ಲಿ ಕೆಲವು ಸಿನಿಮಾಗಳು ಮತ್ತು ಡಾಕ್ಯುಮೆಂಟರಿಗಳಿಗಾಗಿ ನಿರ್ಮಿಸಲಾದ ಸೆಟ್ ಅಥವಾ ಪ್ರತಿರೂಪ. ಇನ್ನು ತಿರುಪತಿಯ ಅಲಿಪಿರಿ ಎಂಬಲ್ಲಿ ತಿರುಮಲ ದೇವಸ್ಥಾನದಂತೆಯೇ ಇರುವ ಒಂದು ಮಾದರಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಅಲ್ಲಿ ವಿಡಿಯೋ ಮಾಡಲು ಅವಕಾಶವಿರುವುದರಿಂದ ಅಲ್ಲಿನ ವಿಡಿಯೋಗಳನ್ನು ತೆಗೆದು ಇದು ಅಸಲಿ ತಿರುಮಲದ ಬಾಲಾಜಿ ವಿಡಿಯೋ ಎಂದು ಸುಳ್ಳು ಸುದ್ದಿ ಹರಡಲಾಗುತ್ತದೆ. ಈ ಹಿಂದೆ ನ್ಯಾಷನಲ್ ಜಿಯೋಗ್ರಾಫಿಕ್ ಚಾನೆಲ್ನವರು ಕೂಡ ಒಂದು ತಿರುಪತಿಯ ಕುರಿತು ಡಾಕ್ಯುಮೆಂಟರಿ ವಿಡಿಯೋ ಮಾಡಿದ್ದರು. ಆದರೆ ಅವರು ಕೂಡ ಕೇವಲ ದೇವಸ್ಥಾನದ ಆವರಣದೊಳಗೆ ಮಾತ್ರ ಚಿತ್ರೀಕರಣ ಮಾಡಿದ್ದರೆ ಹೊರತು ಗರ್ಭಗುಡಿಯ ವಿಗ್ರಹವನ್ನಲ್ಲ. ಗರ್ಭಗುಡಿಯಲ್ಲಿರುವ ನಂದಾದೀಪಗಳು ನೂರಾರು ವರ್ಷಗಳಿಂದ ಆರಿಲ್ಲ ಮತ್ತು ಅದಕ್ಕೆ ಎಣ್ಣೆ ಹಾಕದಿದ್ದರೂ ಕೂಡ ಅದು ಇಂದಿಗೂ ಉರಿಯುತ್ತಲೇ ಇರುತ್ತದೆ ಎಂಬುದು ಭಕ್ತರ ಇನ್ನೊಂದು ದೊಡ್ಡ ನಂಬಿಕೆ. ಆದರೆ ನಿಜ ಏನೆಂದರೆ ಸ್ನೇಹಿತರೆ, ದೇವಸ್ಥಾನದ ಸಂಪ್ರದಾಯ ಬಹಳ ಶಿಸ್ತುಬದ್ಧವಾಗಿರುತ್ತದೆ. ಅಲ್ಲಿನ ದೀಪಗಳನ್ನು ನಿರಂತರವಾಗಿ ಉರಿಯುವಂತೆ ನೋಡಿಕೊಳ್ಳಲು ಅರ್ಚಕರು ಶಿಫ್ಟ್ಗಳ ಆಧಾರದ ಮೇಲೆ ಕೆಲಸ ಮಾಡುತ್ತಾರೆ. ಅವರು ಅತ್ಯಂತ ಶ್ರದ್ಧೆಯಿಂದ ಅದಕ್ಕೆ ತುಪ್ಪವನ್ನು ಅಥವಾ ಎಣ್ಣೆಯನ್ನು ಹಾಕುತ್ತಲೇ ಇರುತ್ತಾರೆ. ಸ್ನೇಹಿತರೆ, ಇಂಟರ್ನೆಟ್ನಲ್ಲಿ ಮತ್ತು ವಾಟ್ಸಪ್ನಲ್ಲಿ ನೀವು ಒಂದು ಮೆಸೇಜ್ ನೋಡಿರಬಹುದು, ತಿರುಪತಿಯ ಬಾಲಾಜಿಯ ವಿಗ್ರಹವು ನೆಲಕ್ಕೆ ತಾಗದೆ ಗಾಳಿಯಲ್ಲಿ ತೇಲುತ್ತಿದೆ ಅಂತ. ಅಂದರೆ ವಿಗ್ರಹದ ಕೆಳಗೆ ಒಂದು ತೆಳುವಾದ ಬಟ್ಟೆಯನ್ನು ತೂರಿಸಬಹುದು ಎಂಬುದು ಎಷ್ಟೋ ಜನರ ನಂಬಿಕೆ. ಆದರೆ ವಾಸ್ತವ ಏನೆಂದರೆ ಇದು ಸಂಪೂರ್ಣವಾಗಿ ಒಂದು ಸುಳ್ಳು ಸುದ್ದಿ. ತಿರುಪತಿಯಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವು ಏಕಶಿಲೆಯ ಕೆತ್ತನೆಯಾಗಿದೆ. ಇದು ಪಂಚಲೋಹ ಅಥವಾ ಮರದ ವಿಗ್ರಹವಲ್ಲ, ಬದಲಾಗಿ ಅತ್ಯಂತ ತೂಕದ ಕಲ್ಲಿನ ಒಂದು ವಿಶಿಷ್ಟ ವಿಗ್ರಹವಾಗಿದೆ. ಹಾಗಾಗಿ ಇದು ಗಾಳಿಯಲ್ಲಿ ತೇಲುವುದು ಅಸಾಧ್ಯ. ಆದರೆ ಇಲ್ಲಿ ಒಂದು ವಿಷಯ ಮಾತ್ರ ನಿಜ. ಅದೇನೆಂದರೆ ಈ ವಿಗ್ರಹವು ಭೂಮಿಯ ಗುರುತ್ವಾಕರ್ಷಣೆಯ ಕೇಂದ್ರ ಬಿಂದುವಿನಂತೆ ಕೆಲಸ ಮಾಡುವ ಒಂದು ವಿಶೇಷ ವಾಸ್ತುಶಿಲ್ಪದ ವಿನ್ಯಾಸವನ್ನು ಹೊಂದಿದೆ. ಇದು ನೆಲಕ್ಕೆ ಭದ್ರವಾಗಿ ಅಂಟಿಕೊಂಡಿದೆ ಮತ್ತು ತೇಲುತ್ತಿಲ್ಲ. ಇನ್ನೊಂದು ಕುತೂಹಲಕಾರಿ ವಿಷಯ ಏನೆಂದರೆ, ನಾವು ದೇವಸ್ಥಾನದ ಒಳಗಡೆ ಹೋದಾಗ ನಮಗೆ ಸ್ವಾಮಿಯ ವಿಗ್ರಹವು ಸರಿಯಾಗಿ ಗರ್ಭಗುಡಿಯ ಮಧ್ಯದಲ್ಲೇ ಇರುವಂತೆ ಕಾಣುತ್ತದೆ. ಆದರೆ ಅಲ್ಲಿನ ಅರ್ಚಕರು ಮತ್ತು ಒಳಗಿನ ವ್ಯವಸ್ಥೆ ತಿಳಿದವರು ಹೇಳುವ ಪ್ರಕಾರ ವಿಗ್ರಹ ಇರೋದು ಗರ್ಭಗುಡಿಯ ಬಲಭಾಗದ ಮೂಲೆಯಲ್ಲಿ.
ತಾಂತ್ರಿಕವಾಗಿ ವಿಗ್ರಹವು ಸ್ವಲ್ಪ ಬಲಕ್ಕೆ ಸರಿದಿದೆ ಎನ್ನಲಾಗುತ್ತದೆ. ಆದರೆ ನಾವು ಹೊರಗಿನಿಂದ ನೋಡುವಾಗ ಒಂದು ರೀತಿಯ ಆಪ್ಟಿಕಲ್ ಇಲ್ಯೂಷನ್ ಅಥವಾ ದೃಷ್ಟಿಭ್ರಮೆಯಿಂದ ಅದು ನಮಗೆ ನೇರವಾಗಿ ಮಧ್ಯದಲ್ಲೇ ಇರುವಂತೆ ಕಾಣುತ್ತದೆ. ಇದು ನಮ್ಮ ಪುರಾತನ ವಾಸ್ತುಶಿಲ್ಪದ ಒಂದು ಅದ್ಭುತ ಚಮತ್ಕಾರವಾಗಿದೆ. ಭಕ್ತರು ಬಂದಾಗ ಅವರಿಗೆ ವಿಗ್ರಹವು ನೇರವಾಗಿ ಕಾಣುವಂತೆ ಆ ಕಾಲದ ಶಿಲ್ಪಿಗಳು ಇದನ್ನು ವಿನ್ಯಾಸಗೊಳಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ತಿರುಪತಿ ಅಂದ್ರೆ ಬರೀ ದೇವಸ್ಥಾನ ಮಾತ್ರವಲ್ಲ, ಅದೊಂದು ನಂಬಿಕೆ, ಇತಿಹಾಸ ಮತ್ತು ವಿಜ್ಞಾನದ ಅದ್ಭುತ ಸಂಗಮ. ಇಲ್ಲಿ ಕೆಲವು ವಿಷಯಗಳಿಗೆ ವಿಜ್ಞಾನ ಉತ್ತರ ನೀಡಬಹುದು, ಆದರೆ ಇನ್ನು ಕೆಲವು ವಿಷಯಗಳು ವಿಜ್ಞಾನಕ್ಕೂ ನಿಲುಕದ ಪವಾಡಗಳಾಗಿ ಉಳಿದಿವೆ. ಅಲ್ಲಿ ನಡೆಯುವ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ಅರ್ಥಪೂರ್ಣ ಕಥೆ ಇದೆ. ಆದರೆ ಕೊನೆಯಲ್ಲಿ ಗೆಲ್ಲುವುದು ನಮ್ಮ ಭಕ್ತಿ ಮತ್ತು ನಂಬಿಕೆ ಮಾತ್ರ. ಸ್ನೇಹಿತರೆ, ಇವತ್ತು ನಾವು ಹೇಳಿದ ಈ ವಿಷಯಗಳಲ್ಲಿ ನೀವು ಯಾವ ನಂಬಿಕೆಯನ್ನು ನಿಜ ಅಂತ ನಂಬಿದ್ರಿ? ಅಥವಾ ನಿಮಗೆ ಗೊತ್ತಿರೋ ಬೇರೆ ಯಾವುದಾದ್ರೂ ರಹಸ್ಯ ಇದೆಯಾ? ನೀವು ತಿರುಪತಿಗೆ ಹೋದಾಗ ನಿಮಗಾದ ಅನುಭವವೇನು? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇನ್ನಷ್ಟು ಇಂಟರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.